ಪಾಪ ನಮ್ಮ ಅತ್ತಿಗೆರ ಭಾಳ ನೋವು ಆಗಾಕತ್ತೈತಿ, ದುಃಖ ಉಮ್ಮಳಿಸಿ ಬರಾಕತ್ತೈತಿ. ಇರು ಒಬ್ಬೇಕಿ ಮಗಳು ಮನ್ಯಾಗಿದ್ದಾಗ ಬೇಕಾದಂಗ ಹಾಲ್ನ್ಯಾಗ ಕೈ ತೊಳಿತಿದ್ದು, ತುಪ್ಪದಾಗ ಜಳಕ ಮಾಡಿಸ್ತಿದ್ಲು. ಹೋಗಿ ಹೋಗಿ ಇಲ್ಲಿ ಬಂದು ಒಗೆಕೆ ಬೆಳಗಕ್ಕೆ ಅಕ್ಕಳ ಅನ್ನೋದು ಕನಸು ಮನಸ್ಸಿನಾಗ ಇಲ್ಲ. ಹಂಗ ಬೆಂಗಳೂರಿಗೆ ಹಾರಿಸ್ಬೇಕಂತ ಮಾಡಿದ್ಲ. ಹಾ, ಇಲ್ಲಿ ಮಾಡಿದ್ದು ಇಲ್ಲೇ ಅನ್ಭವಿಸ್ಬೇಕ. ಹೆಂಗ ನಿಂತ ನೋಡ, ಗೂಗಿ ಮಾರೇಕಿ, ಊರ್ ಗೂಗಿ ಮಾರೇಕಿ. ಆದೈತಿ ಈದೈತಿ ಹಂಗೈತಿ ಹಿಂಗೈತಿ, ಬೆಂಗಳೂರಾಗ ಇಡ್ತಾನೆ, ದಿಲ್ಯಾಗ ಇಡ್ತಾನೆ, ಬಾಂಬೆದಾಗ ಇಡ್ತಾನೆ ಅಂತ ಹೇಳಿ ಊರ್ ದೊಡ್ಡ ನಾಟಕ ಮಾಡಿ ನನ್ನ ಮಗಳನ್ನ ಅಕ್ಕಾರಕ್ಕ ದುಡಿಯಾ ನೀನು? ಬಿಡುದಿಲ್ಲ ನಾನೇನ, ಯಾರಪ್ಪಗೂ ಬಿಡುದಿಲ್ಲ. ಕಲಿಸ್ತಾನೆ ನಿಮಗ ಬುದ್ಧಿ. ನನ್ನ ಸಸ್ತ್ಯಾರ ಮುಂದೆ ತೆಗಿಬಾರ್ದು, ನನ್ನ ಸಸ್ತ್ಯಾರ ಮುಂದೆ ಈಗ ಏನಾರ ತೆಗದ್ಯಾ ನನ್ನ ಮಗಳ ಮಾನ ಮರ್ಯಾದೆ ಹರಾಜಾಕತ್ತಂತಂದು ಸುಮ್ಮನೆ ಇರೋದು. ಬರ್ರಿ ಬೀಗ್ರ, ಯಾವಾಗ ಬಂದಿರಿ? ಏನು ಒಂದು ಗೊತ್ತಾಗ್ಲಿಲ್ಲ ನೋಡ್ ನನಗೆ. ಹೆಂಗ್ ಗೊತ್ತಾಕತ್ರಿವಾ, ಹೆಂಗ್ ಗೊತ್ತಾಕತಿ? ನನ್ನ ಮಗಳು ಒಂದ ಪಾಪ ಬಿಸಿಲಾಗಲೇ ಕತ್ತಿ ಹಂಗ ದೇಕೋ ಅಂತ ಅರ್ಬಿ ಒಕ್ಕೋ ಅಂತ ನಿಂತಿದ್ರೆ ಬಂದು ನಾವು ಹುರ್ಗಟ್ಟಿಗೆ ಹಂಗ ಒದ್ರೇ ಒದ್ರಿದ್ವಿ ಒದ್ರೇ ಒದ್ರಿದ್ವಿ. ನಾವೇನೋ ಎಲ್ಲೇ ನೀವು ಪಿಕ್ಚರ್ಗೆ ಹೋಗಿರೋ ಏನ್ ಎಲ್ಲಾರ ಅಡ್ಡಾಡಕ್ ಹೋಗಿರೋ ಅಂತ ಮಾಡಿದ್ವಿ. ನೀವು ಬರಾಬರಿ ರೂಮ್ನ್ಯಾಗ ಹಾಕೊಂಡು ಮಸ್ತಾಗಿ ಮದ್ದಿ ನಿದ್ದೆ ಮಾಡಾಕತ್ತೀರಿ. ಅಲ್ಲಿ ನನ್ನ ಮಗಳು ಹಂಗ ದೇಕುದ್ ದೇಕಾಕತ್ತೈತಿ. ಪಾಪ ನಿಮಗೆ ಎಲ್ಲಿ ಕಾಣ್ಬೇಕು? ಏನದೇ ಇದು ಸುಮ್ಮಿ, ಏನ ಮಾಡಾಕ ಹೋಗಿ ಏನ ಮಾಡಿದೀವನ ನಾವು ಅಂತ ನಾನು ತಣ್ಣಗ ಇವ್ರು ಇವತ್ತು ಬರ್ತಾರಂತ ನನಗೇನು ಗೊತ್ತ? ಇವ ಇವತ್ತು ಈಗ ಬರ್ತಾರಂತ ಗೊತ್ತಾಗಿದ್ರೆ ನಿಂಗವನ್ನ ಕಳ್ಸೋತಿದ್ದಿದ್ದಿಲ್ಲ. ಇನ್ನೊಂದು ಎರಡು ದಿವ್ಸ ಹೋಗಿತ್ತಿದ್ಲು, ಇವ್ರು ಬಂದು ಹೋಗಿನ ಹಚ್ಚಾಕ್ ಬರ್ತಿತ್ತು. ಅದೇನ ಅಂತಾರಲ್ಲ ಮಾಡೋದು, ಇವತ್ತೊಂದು ದಿವ್ಸ ಬಗ್ಗಿ ಮುಕ್ಳಿ ಬಗ್ಗಿಸಿ ಕೆಲಸ ಮಾಡಾಕ್ ನಿಂತಿದ್ಲಕ್ಕಿ ಅಟ್ಟನುಗಳದ ಇವ್ರು ಬಂದು ನೋಡೇ ಬಿಟ್ಟಾರ. ಏನು ಮಾಡೋದು ಅಂತನ್ನ. ಯವ್ವ, ಆಗಿದ್ದೆಲ್ಲ ಒಳ್ಳೇದಕ್ಕಾಗೈತಿ, ಸುಮ್ಮನೆ ನೀ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಏನ ಯಾಕೆ ಗೊತ್ತತನ, ಹೊಟ್ಟಾಗಿನ ಕಳ್ಳೆಲ್ಲ ಕಿವುಚಾಕತ್ತಾವ. ಹ್ಞೂ ಮಗಳ ಬಗದ್ ಹಾಕ್ತಾನ ಇದ್ದಿದ್ದು ಏನಾಗಬೇಕಾಗೈತಿ, ಸುಮ್ಮನೆ ಇರು ನೀನು. ಹಿಂಗ ಹೊಟ್ಯಾಗ ಕಿವುಚ್ ಕಿವುಚ್ ಒಂದು ವಾಷಿಂಗ್ ಮಿಷಿನ್ ಬರ್ತೈತಿ. ಏನಿಲ್ಲ ಬಿಡ್ರಿ, ಆಕಿ ನಮ್ಮ ನಿಂಗವಿಲ್ರಿ, ಆಕಿಗೆ ಯಾಕ ಆರಾಮಿದ್ದಿದ್ದಿಲ್ಲ, ಹಂಗಾಗಿ ಆಕಿ ಒಲ್ಯ ಅಂತ ಹೇಳಿ ಕೆಲ್ಸಕ್ಕ ಬಂದಿಲ್ರಿ. ಎರಡು ದಿವಸ ಆತ. ನಿನ್ನೆ ನಾನ ಒಕ್ಕೊಂಡಿದ್ನ್ಯಾ, ಇವತ್ತು ಹಂಗಾರ ನಾ ಒಕ್ಕೋಬೇಕಂತ ವಿಚಾರ ಇಟ್ಕೊಂಡಿದ್ನಿ ಬಿಡ್ರಿ. ಕಡಿಕ್ ನನ್ನ ಮಗಳು ಇದನ್ನ ಮಾಡ್ತಿದ್ಲು, ನನ್ನ ಮಗಳು ಇಟ್ಟು ಕಾಲು ಒಳಕ್ ಬಿಟ್ಟೈತಿ, ನನಗ ನಡ ಬಾಗಾಕ್ ಬರುವಲ್ದು. ಯಾಕ ಬಾಳ ಮದ್ವ್ಯಾಗ ಓಡಾಡಿ ಓಡಾಡಿ ತ್ರಾಸಾಗಿತ್ರ ಅಷ್ಟನ್ನು ಕೂಡ ನಾ ಏನು ಒತ್ತಾಯ ಮಾಡಿಲ್ರವಾ. ಕೇಳ್ಬೇಕಾರ ನಿಮ್ಮ ಮಗಳಿಗೆ, ಆಕಿಂತ ಒಗಿತನದಿಂದ ಒಗ್ಯಾಕ ಇದನ್ನ ಮಾಡೇನ. ಐದು ಚಿಕ್ಕಮ್ಮರ, ನೀವು ನೋಡಿದ್ರೆ ನಿಮ್ ಕೆಲಸದ ಆಳಿನ ಮಗುಗ ಆರಾಮಿಲ್ಲ, ಅದಕ್ಕ ಎಲ್ಲ ಒಗ್ಯಾಕ್ ಬಂದಿದ್ಲು, ಆ, ನಾನ ಬಿಡಿಸ್ಕೇಸಿದೆ ಅಂತ ನೀವ್ ಹೇಳ್ತೀರಿ. ನಿಮ್ಮ ಅತ್ತಿ ನೋಡಿದ್ರೆ ಆಕಿಗೆ ಆರಾಮಿಲ್ಲ ಅಂತಾರ. ಇದ್ರಾಗ ಯಾವ್ದು ಕರೆ ಯಾವ್ದು ರೀಪಾ. ಏನೇನ ಹೇಳಿ ನಾ ಮರ್ಯಾದೆ ತುಂಬಿಕೊಂಡಿದ್ದೆ, ಈಕೆ ಊರ್ ಮಧ್ಯಾಹ್ನಕ ನಮ್ಮ ಮತ್ತೆ ಮರ್ಯಾದೆ ಕಳೆಯಂಗದ ನಂದು. ಇಲ್ವೇನಿ ಐರಿ ಅತ್ತಿಯರ, ನಮ್ಮ ಅತ್ತಿಯರ್ ಒಂಚೂರು ಮರವು ಇಲ್ರಿ ಅತ್ತಿಯರ. ನಿಂಗವ್ಗ ಆರಾಮಿಲ್ಲ ಅಲ್ರಿ, ನಿಂಗವನ್ ಮಗಗ ಆರಾಮಿದ್ದಿದ್ದಿಲ್ರಿ. ಬಂದಿದ್ಲು ರೀ ಆಕಿ ಒಗ್ಯಾಕ ಹಿತ್ಲ ಕಡೆ, ಹಿತ್ಲ ಕಡೆ ಒಗ್ಯಾಕ ಬಂದಿದ್ಲು ರೀ. ಒಂದೆರಡು ಒಗದನ್ನ ಹಾಕಿದ್ಲ, ನಾನ ಬ್ಯಾಡ ಅಂತ ಹೇಳಿ ಕಸಿದೆ ರೀ. ನೀವೇನ ಕನ್ಫ್ಯೂಸ್ ಆಗಿರ ನೋಡ್ರಿ, ನಿಂಗವ್ಗಲ್ರಿ, ನಿಂಗವನ್ ಮಗಗ ಆರಾಮಿದ್ದಿದ್ದಿಲ್ರಿ. ಅಲಾ ಲೀಲಿ, ನಾ ಹೇಳೋಕ್ಕಿಂತ ಮುಂಚೆ ಓಟು ನೀನ್ ಹಂಗಾರ ತುಂಬ್ಕೊಂಡಿಯಲ್ಲ. ಹೌದು, ಎಲ್ಲ ಬಟಾ ಬೈಲ್ ಮಾಡಿ ಅಳ್ಕೊಂತ ಅವನ್ ಮುಂದೆ ಹೇಳೋದು ಬಿಟ್ಟು ನನ್ನ ಕೆಲ್ಸಕ್ಕೆ ಹಚ್ಚಾರ, ಒಂದ್ ದಿವ್ಸ ತಿಪ್ಪಿ ಸ್ವಚ್ಛ ಮಾಡಕ್ ಹಚ್ಚಿದ್ರು, ಒಂದ್ ದಿವ್ಸ ಅರ್ಬಿ ಒಗ್ಯಾಕ ಹಚ್ಚಿದ್ರು ಅಂತಂದು ಅದನ್ನ ಬಿಟ್ಟು ಈಕಿ ಮರ್ಯಾದೆ ಯಾಕೆ ತುಂಬ್ಕೊಂಡ್ಲು? ಈಗ ಯಾಕೆ ಕೆಲಸ ಮಾಡಿದ್ರು ಕೆಲಸ ಮಾಡಿಲ್ಲ ಅಂತ ಸುಳ್ಳು ಹೇಳಿದ್ಲು? ಇದ ತಿಳಿವಲ್ದಲ್ಲ ನನಗ. ಅಕ್ಕ, ಇದ್ರಾಗೇನ ಬ್ಯಾರೆ ಮಸ್ಲತ್ತೈತಿ. ಅತ್ತಿ ನೋಡಿದ್ರ ಒಂಥರ ಮಾತಾಡ್ತಾ, ಮಗ ಸಸಿ ನೋಡಿದ್ರ ಒಂಥರ ಮಾತಾಡ್ತಾ. ಇವ್ರು ಏನ ಕಂತ್ರಾಟ್ಕೇರಿ ನಡ್ಸಾರ ಅಂತ ಅನ್ಸಾಕತ್ತಿಲ್ಲ ನಿನಗ? ನಿಧಿ ಸುಮ್ನಿರ್, ಏನಿಲ್ಲ. ಅವ್ರವ್ರ ಸಮಸ್ಯೆ ಅವ್ರವ್ರ ಮನ್ಯಾಗ ಏನಿರ್ತೈತೆ ಅವ್ರಿಗೆ ಗೊತ್ತು. ಆದ್ರೆ ಒಂದು ಖುಷಿ ಪಡ್ಬೇಕು, ಅವ್ರು ನಿಜವಾಗ್ಲೂ ಬಟ್ಟಿ ಒಗ್ಯಾಕತ್ತಿದ್ರು ಅಥವಾ ಸುಳ್ಳ ಪಳ್ಳ ಬಟ್ಟಿ ಒಗ್ಯಾಕ ನನಗದೆಲ್ಲ ಗೊತ್ತಿಲ್ಲ. ಆದ್ರೆ ಅದನ್ನೆಲ್ಲಾನು ಅತ್ತಿಯರಿಗೆ ಹೇಳಾರ್ದಂಗ, ನಮ್ಮ ಮುಂದೆ ಹೇಳಿ ದೊಡ್ಡ ರಂಪಾಟ್ ಮಾಡ್ಲಾರ್ದಂಗ ಅವ್ರ ಮನಿದನ್ನ ಅವ್ರು ಮುಚ್ಕೊಳಕತ್ತಾರಲ್ಲ, ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು. ಅಯ್ಯೋ ಅಕ್ಕ, ಎಲ್ಲಿದಿ ನೀನು? ಆಕಿ ಏನಡ ಮನಿ ಮಾನ ಮರ್ಯಾದೆ ತುಂಬ್ಕೊಳಕತ್ತಿಲ್ಲ, ಏನ ತನ್ನ ಲೇವಲ್ ಕಡಿಮೆ ಆಕತ್ತಂತ ಅದನ್ನ ತುಂಬ್ಕೊಳಕತ್ತ. ನಮಗ್ ಮಾಡಿದ್ದೆಲ್ಲ ಹೊಳ್ಳೆ ಆಕಿಗೆ ತಿರುಗೈತಿ ಅಂತಂತ ಹೇಳಿ ಇನ್ನು ನಾವ್ ಅಂತೇವಿ ಅಂತ ಹೇಳಿ ಅಷ್ಟು ಬಿಲ್ಡಪ್ ಕೊಡಕತ್ತಾರ. ಅಷ್ಟು ಗೊತ್ತಾಗಲ್ದ ನಿನಗೆ? ಕುಂದ್ರವಾ ನಿಂತ ಬಿಟ್ರಲ್ಲ. ಲಕ್ಷ್ಮಿ, ನಿಧಿ, ಆರಾಮದಿರಿ ಅಬೇ? ಹ್ಞೂ ಆಂಟಿ, ಆರಾಮದೇರಿ. ಅಯ್ಯಯ್ಯ ಆರಾಮದೇರಿಪ್ಪ, ಈಗಂತೂ ಭಾಳ ಆರಾಮದೇರಿ. ನಮ್ ಚಿಕ್ಕಮ್ಮಾರಿ ಇಷ್ಟೆಲ್ಲ ಮನಿ ಹೊಂದ್ಕೊಂಡು ಆತು ಹೋತು ಅಂತ ಜೀವನ ಮಾಡಕತ್ತಿದ್ ನೋಡಿ ನನಗಂತೂ ತೀರಾ ಆರಾಮಾತ್ ನೋಡ್ರಿ. ಇಲ್ಲ, ಮೊದಲು ನನ್ನ ಮಗಳದು ಏನಾಗೈತಿ ಏನಿಲ್ಲ ಅಂತ ಎಲ್ಲ ಬಾಯಿ ಬಿಡಿಸ್ಕೋಬೇಕು ನಾನು. ನನ್ನ ಮಗಳು ಒದ್ದಾಡಕತ್ತೈತಿ, ಇಲ್ಲೇ ನಿಂತ್ರಿದ್ ಏನೋ ಬಗೆ ಹರಿದಿಲ್ಲ. ನನ್ನ ಮಗಳನ್ನ ಮೊದಲು ಹೆಂಗಾರ ಮಾಡಿ ಹೆಂಗಾರ ಮಾಡಿ ರೂಮಿಗೆ ಕರ್ಕೊಂಡು ಹೋಗಿ ಏನೇನು ಹಕ್ಕಿಕತ್ತಿ ಆಗೈತೆ ಅನ್ನೋದನ್ನ ವಿಚಾರ ಮಾಡ್ಕೋಬೇಕು ನಾನು. ಅಂದ್ರೂ ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ್ರಿವಾ. ಹ್ಮ್ ಒಂದು ವಾಷಿಂಗ್ ಮಿಷನ್ ತಂದು ಇಟ್ಕೊಂಡು ಬಿಡ್ರಿ ಇವಾಗ. ಯಾಕ ಯಾಕಂದ್ರ ಕೆಲಸದವ್ರನ್ನ ನೆಚ್ಕೊಂಡು ಬಾಳೆ ಮಾಡಕ್ ಆಗೋದಿಲ್ಲ ನೋಡ್ರಿ. ಯಾವಾಗ ಬೇಕಾವಾಗ ಕೈ ಕೊಡ್ತಾರವ್ರು, ಕೈ ಕೊಟ್ಟಾಗ ಒದ್ದಾಡೋದು ಹೇಳ್ರಿ. ಯಾಕಂದ್ರ ನಮ್ಮ ದೀಪಾಗ್ನು ಅಭ್ಯಾಸ ಇಲ್ರಿ ಸಬ್ಕಾರ, ಅದು ಕೈ ಹಿಡಿದ್ರ ಕೈ ಸುಲಿತಾವ್ರಿ ಆಕಿ ಸಬ್ಕಾರ ಪುಡಿಗೆ ತಡಿದಿಲ್ಲ. ಭಾಳ ಅಂದ್ರ ಭಾಳ ಸೂಕ್ಷ್ಮದ ಆಕಿ ಕೈ. ಅಂದ್ರ ಮಗಳ ಮ್ಯಾಗ ಭಾಳ ಜೀವದಿರಿವಾ ನೀವು, ವಿಪರೀತ ಜೀವದಿರ್ ಬಿಡ್ರಿ. ಅಂದಂಗ ನಿಧಿ, ನೀವು ಹೆಂಗ, ನೀವು ವಾಷಿಂಗ್ ಮಿಷನ್ಯಾಗ ಒಗದ್ ಹಾಕ್ತೀರಿ ಏನ್ ಕೈಲಿನ ಒಗದ್ ಹಾಕ್ತೀರಿ ನಿಮ್ಮ ಮನ್ಯಾಗ? ಅಯ್ಯೋ ಅಯ್ಯೋ ಕತಿಯ, ವಾಷಿಂಗ್ ಮಿಷಿನ್ ರೇ ಮುಗೀತ್ ಕತಿ. ಲಘು ಮಾಡಿ ಒಂದ್ ಸಬ್ಕಾರ ಉಂಡಿನ ತಂದು ಬಡಕ್ನ ಹಚ್ಚಂಗಿಲ್ರಿ ನಾವು. ನಮ್ಮ ಅತ್ತಿಯವ್ರ ಲೆಕ್ಕದ ಮ್ಯಾಗ ಸಬ್ಕಾರ ಕೊಡ್ತಾರ್ರಿ. ಹಾ, ನಾಲ್ಕು ದಿವ್ಸಕ್ಕೆ ಕಷ್ಟ ಒಂದ್ ಸಬ್ಕಾರ. ಅದ್ರೊಳಗ ಏನ್ರ ಹೆಚ್ಚು ಕಮ್ಮಿ ಆದ್ರ ಗಂಡ್ಮಕ್ಳ ಅರ್ಬಿ ಸಬ್ಕಾರ ಹಚ್ಚುದ್ರಿ, ನಮ್ಮ ಅರ್ಬಿನ ಬ್ರಷ್ ಹಚ್ಚಿ ಗಸ ಗಸ ತಿಕ್ಕಿ ಹಾಕುದ್ರಿ ನೋಡುವ.
ಅಲ್ರಿ, ನಾವು ನೀವು ಅಷ್ಟು ಮಂದಿ ಅದಿರುವ ಬೇಕಾದಂಗ, ನೀವು ನಿಮ್ಮ ಎರಡು ಮಕ್ಕಳು, ಎರಡು ಹೊಸ್ತ್ಯಾರು, ಮಗಳು, ಇಷ್ಟು ಮಂದಿ ಇದ್ದನ ನಿಮಗ ವಾಷಿಂಗ್ ಮಿಷಿನಿಂದ ಹರ್ಕಾತಿಲ್ಲ, ಗಸ ಗಸ ನಿಮ್ ಸಸ್ತ್ಯಾರ ಒಗದು ಹಾಕ್ತಾರ ಅಂತಾರ. ಇನ್ನು ನಾವ್ ಇರೋರು ಎರಡು ಕಾಡ್ರಿ, ಇವರು ಮತ್ ನಾಳೆ ಬೆಂಗಳೂರಿಗೆ ಜಿಗದ್ ಹೋಗಾರ. ಈಗ ನನ್ನ ಮಗಳು ಬಂದಾ ಬಿಡ್ರಿ, ನಾಲ್ಕು ದಿವ್ಸ ಕಾಲ ಆರಾಮಿಲ್ಲ, ಇದ್ದು ಹೊಕ್ಕಾಳ. ನಾವ್ ಇರೋ ಎರಡು ಕಾಳಿಗೆ ಯಾಕೆ ಬೇಕ್ರಿ ಆ ಮಿಷನ್ ಪಸನ್? ಆ ಮಿಷನಿನ ಬಟನ್ ಹಾಕಾಕ್ ಹೋಗಿ ನಮ್ದೊಂದು ಮಿಷನಿನ ಬಟನ್ ಆರ್ತಂದ್ರ ನಾವೇನ್ ಮಾಡೋನು? ನಮಗ ಅದ್ರಾಗೆಲ್ಲ ಮಾಹಿತಿ ಇಲ್ರಿವಾ. ನೋಡಿಕಿ, ಮೊದಲು ಹೂನ್ರಿ ಅಕ್ಕಾರ, ಇಲ್ರಿ ಅಕ್ಕಾರ, ಹಂಗ್ರಿ ಹಿಂಗ್ರಿ ಅಂತ ಮಾತಾಡಿ ಈಗ ಹೆಂಗ ಈಗ ಹೆಂಗ ಮಾತಾಡಕಲ್ತಾ ನೋಡು. ನನ್ನ ಮನಿದೇನು ಹೇಳ್ತೀಯ ಬಗ್ಗು, ಊರ್ ಬಗ್ಗು ಏನ ನನ್ನ ಮನಿ ಇಲ್ಲಡ, ನನ್ನ ಮನಿದ್ ನೀ ಮಾತಾಡೋ ಹಕ್ಕ ಇಲ್ಲ ನಿನಗ. ನಿನ್ನ ಮನಿಗೆ ಬಂಗಾರದಂಗ ಇರಾಕ ನನ್ನ ಮಗಳನ್ನ ಕೊಟ್ಟೇನಿ, ಆಕಿನ ಮೊದಲು ಬಂಗಾರದಂಗ ಇಟ್ವಾಕ ಕಲ್ಕೋ. ಸಟ್ ಮಾರಿ ವಾಷಿಂಗ್ ಮಿಷನ್ ನಿನ್ ಸಲುವಾಗಿಲ್ಲ ಇಷ್ಟು ಕೊಡಿಸಿದ್ರಾತ್ ನನ್ನ ಮಗಳಿಗೆ. ಇದನ್ನ ಯಾರು ಲೊಟ್ಟಿ ತಗದಾನ? ಮೊದಲು ಇವ್ರಿಗೆ ಏನು ಹಕ್ಕಿಕತ್ತಿ ನಡ್ಸ್ಯಾರ, ಇವ್ರು ಬೆಂಗಳೂರಿಗೆ ಯಾಕೆ ಕಳ್ಸಿಲ್ಲ, ಆದ್ರೆ ಮೊದಲು ನನ್ನ ಮಗಳ ಬಾಯಿಲೆ ವಿಚಾರ ಮಾಡ್ಕೋಬೇಕು ನಾನು ಮಾಡ್ತೇನೆ. ಯವ್ವ ದೀಪಾ, ಅಂದಂಗ ನಾನು ನಿಂದು ರೂಮು ಮನಿ ಪನಿ ನೋಡೇ ಇಲ್ಲ ನೋಡ್ವಾ. ಹಾ, ಒಂದಿಟ್ಟು ಮನಿ ತೋರಿಸ್ತೇನೆ ನನಗೆ? ಏ ಹೋಗು ಆ ದೀಪ, ನಿಮ್ಮ ಅವ್ರಿಗೆ ಹೋಗು, ಮನಿ ತೋರ್ಸು, ರೂಮ್ ತೋರ್ಸು. ಮನಿ ರೂಮ್ನ್ಯಾಗ ಹೊಸ ಕಪಾಟ ಹಚ್ಚಿಲ್ಲ ನಾವು ಅರ್ಬಿ ಇಟ್ಕೋಕ, ಅದನ್ನು ತೋರ್ಸು. ಹೌದು, ಮೊದಲು ನಮ್ಮ ಅವನ ರೂಮಿಗೆ ಕರ್ಕೊಂಡು ಹೋಗಿ ಇಲ್ಲಿ ಏನೇನೆಲ್ಲ ಹಾಲು ಕಟ್ಟಿಗೆರಿ ಯಾವಾರ ನಡ್ದೈತೆ ಅಂತಂದು ಮೊದಲು ನಮ್ಮ ಅವ್ಗೆ ಹೇಳ್ಬೇಕು. ಇದಕ್ಕಿಂತ ಚಲೋ ಅವಕಾಶ ನನಗೆ ಮತ್ತೆ ಸಿಗೋದಿಲ್ಲ. ಅಯ್ಯ, ನಾವು ನೋಡಿಲ್ರಿ ಮನಿ, ನಾವು ನೋಡ್ತೇವೆ ತಡ್ರಿ, ನಡೀರಿ ಇಷ್ಟರ ಕಡೆ ಹೋಗಿ ನೋಡೋಣಂತ. ಕೆಟ್ಟಕಿ ನನ್ನ ಕಾಲಿಗೆ ಕಾಲಿಗೆ ಮುಳ್ಳು ಚುಚ್ಚದಂಗ ಕಾಲಿಟ್ಟಲ್ಲೆಲ್ಲ ಪಾಪಸ್ ಕಳ್ಳಿ ಹಬ್ಬದಂಗ ಹಬ್ಬಕ ತಾಯಿ ಹಡಿಬಿಟ್ಟಿ. ತಣ್ಣಗ ತಣ್ಣಗ ಮುನ್ನೆಡಿರಾಕ ಏನ್ ತೊಂತಿತ್ತಾಳ ಅಂತನ್ನ. ಆಕಿ ಹೊಟ್ಟೆ ಖಾರ ಕಲ್ಸಾಕಿನ ಕರ್ಕೊಂಡ್ ಬಂದ್ರ ಆಕಿ ಒಂದು ಮಾತು ಮಾತಾಡಕ ತಯಾರಿಲ್ಲ. ಈಕಿ ಈಕಿದ ಎಷ್ಟು ಇದ್ದಿತ್ತು ನೋಡು ಅಂತ ನಾನು. ನಿಧಿ ಸುಮ್ನಿರ್, ಅವ್ರೇನ ತಾಯಿ ಮಗಳು ಮಾತಾಡ್ಬೇಕಂತಾರ, ಅವ್ರ ನಡ್ರಾಕ ಎದಕ್ಕೆ ಹೋಗಿದಿ? ಅವ್ರ ಏನಾರ ನೂರಿರ್ತಾವ ಮಾತಾಡು, ಸುಮ್ನಿರ್, ಹೋಗಾಕ ಹೋಗ್ಬೇಡ. ಅತ್ತಿಯರ ನೀವು ಹೋಗಿ ನೋಡ್ಕೊಂಬರ್ರಿ ಮನಿನ, ನಾವು ಕೈಕ ಮಾರಿ ತಕೋತೇವಂತ್ರಿ. ಹಾ ಹಾ, ಬಿಸ್ತಾ ಅಂತ ಬಂದಿರ್ ತಗೋ. ಹಾ, ಕೈಕ ಮಾರಿ ತಕೋರಿ ನೀವು. ದೀಪಾ, ಕರೇ ಬೇಡ, ಏನ್ ನಡ್ಸಾರ ಈ ಮನ್ಯಾಗ? ಹಾ, ಅಲ್ಲ ಯವ್ವ, ನನಗೆ ಗುರ್ತೈತಿ ಆ ಇಡೀ ಅರ್ಬಿ ರಾಶಿ ನೀನ ಒಗದ್ ಹಾಕಿ ಅನ್ನೋದು ನನಗೆಲ್ಲ ಗುರ್ತಾಗಕತ್ತೈತಿ. ಹಾ, ಏನು ನೀ ಬೆಂಗಳೂರಿಗೆ ಹೋಗೋದು ಏನಾತು? ಯವ್ವ, ನೀ ಹೇಳಿದ್ ಖರೆ ಹೋಯ್ತು ಬೇವ, ಇವ್ರು ನನಗ ದೊಡ್ಡ ತೊಂದ್ರೆ ಮಾಡಾಕಂತಾರ. ಆಕೆ ಆಕಿ ಆಕೆ ಮಾತು ಕಟ್ಕೊಂಡ್ ಕಟ್ಕೊಂಡ್ ನಮ್ಮ ಅತ್ತಿ ಇಷ್ಟು ಅರ್ಬಿನೂ ನನ್ನ ಕಡೆ ಹೋಗಿಸ್ಯಾರ. ಯವ್ವ, ಇವತ್ತಿಂದ ಹೋಲ್ ಬಿಡ್ಬೇವ, ಮೊನ್ನೆ ನೀ ಫೋನ್ ಹಚ್ಚಿದ್ದಲ್ಲ, ನಾವು ಅಂತ ಬಂದಾರಂಗ್ ಮಾಡಿದ್ನಲ್ಲ, ಇಡೀ ತಿಪ್ಪಿನ ನನ್ನ ಕಡೆ ತೊಳಸಿಸ್ಯಾರ ಬೇವ ಇವ್ರು. ನನ್ನೇನು ಇವ್ರು ಬೆಂಗಳೂರಿಗೆ ಕಳ್ಸಂಗ್ ಕಾಣಂಗಿಲ್ಲ ಬೇವ, ಇಲ್ಲೇ ಇಟ್ಕೊಳಂಗ್ ಕಾಣ್ತಾರ ಇವ್ರು. ಏನ ಏನ್ ಹೇಳಕತ್ತಿ ಯವ್ವ ನೀನು? ಅಲ್ಲ, ಬೆಂಗಳೂರಿಗೆ ಹೋಗೋದು ಯಾಕ? ನಿಮ್ಮ ಮನ್ಯಾಗ ಬೆಂಗಳೂರು ಕಳ್ಸೋದಿಲ್ಲ, ಇಲ್ಲಿ ಇಟ್ಕೊಂಡು ಏನ್ ಮಾಡ್ತಾ ಅಂತಕಿ? ನಿನ್ನ ಗಂಡ ಎಲ್ಲದಾನ? ಅವ್ರು ಬೆಂಗಳೂರಿಗೆ ಹೋಗ್ಯಾರ ಬೇವ, ನಾ ಇನ್ನು ಎರಡ್ ಮೂರ್ ತಿಂಗಳು ಇಲ್ಲೇ ಇರ್ಬೇಕಂತ.
ಆಕೆದಾಳಕಿ ನಾಟಕ ರಾಣಿ ನಾದ್ನಿ, ಆಕಿದ ಇದು ಓಟು ಕಿತಾಪತಿ ಯಾವಾರ ಆಕಿನ ಮಾಡಿದ್ದಿದ್ನಿ ಎಲ್ಲ ಯವ್ವ. ನನ್ ಗಂಡ ನನ್ ಕರ್ಕೊಂಡು ಹೋಗ್ತಾನೆ ಅನ್ನಕತ್ತಿದ್ದ ಅಬೆ ಅದಾಳಕಿ. ನಮಗೂ ಸಸಿ ಕೂಡಿ ಇರ್ಬೇಕಾಗಕತ್ತತಿ. ಅಲ್ಲಿ ಬ್ಯಾರೆ ಮನಿ ಮಾಡ ನೀನು, ಬ್ಯಾರೆ ಮನಿ ಮಾಡೋ ಮಟ್ಟ ಅಲ್ಲಿ ಎಲ್ಲಿ ಹೋಗಿ ಇಟ್ಕೊಂತೀಯ ಹಂಗ ಹಿಂಗ ಅಂತ ಏನೇನು ನನ್ನ ಗಂಡನ್ ಕಿವ್ಯಾಗ ತುಂಬಿ ನಾನು ಇಲ್ಲೇ ಒಗದು ಹೋಗ್ಬಿಟ್ರು ಬೇವ. ಅವ್ರು ಬರೋ ಮಟ ಅವ್ರು ಬರೋ ಮಟ ನಾ ಇವ್ರ ಕೈಯಾಗ ಬದುಕುದೇ ಅಲ್ ಬೇವ. ಮನಿ ಹಾರ ಎಲ್ಲ ನನ್ನ ಕಡೆನೇ ಮಾಡಿಸ್ಕೊಂತಾರ ಬೇವ ಇವ್ರು. ಇವನು ನನ್ನ ಹಾಟ್ ಹತ್ತಕ್ಲಿನ ಸುಗುನ್ನಿಕಾಯಿ ಅಂತ ಭಾಡ್ಯ. ನಾನು ಸೂಕ್ಷ್ಮದನ ಹೆಂಡತಿ ಬೆನ್ನ ತಡ್ಡಾಡ್ತಾನ, ನನ್ನ ಮಗಳನ್ನ ಎಡ್ಕ ಬಲ್ಕ ಕೈ ಹಿಡ್ಕೊಂಡು ಬಿಡುದಿಲ್ಲ ಅಂತ ನಾ ವಿಚಾರ ಮಾಡಿದ್ರೆ ನಿನ್ನ ಇಲ್ಲಿ ನಾಯಿ ಹೋಗದಂಗ ಹೋಗುದು ಬೆಂಗಳೂರಿಗೆ ಹೋಗ್ಯಾನ ಅವ ಬೆಂಗಳೂರಿಗೆ. ಅಲ್ಲ ತಂಗಿ, ಅವ ಬೆಂಗಳೂರಿಗೆ ಹೋಗ್ಕೊಂಡು ನೀ ಯಾಕೆ ಇರ್ಬೇಕು? ನನಗೊಂದು ಫೋನ್ ಹಚ್ಚಬೇಕಿಲ್ಲ? ಹೊಂಟೆ ಅಂತ ಬರ್ತಿದ್ದಿ ನಾನು. ಯವ್ವ, ನೀ ಏನ ಬರ್ತಿದ್ದಿ ಬೇವ, ಆದ್ರೆ ಈ ವೈನಿಗಳ ಮುಂದೆ ನನ್ನ ಮರ್ಯಾದೆ ಏನಾಕಿದ್ವೆ. ನಾ ಹಂಗದ ನೀ ಹಿಂಗಿರ್ತೇನೆ ಅಂತೇಳಿ ಎಲ್ಲ ನೂರೆಂಟು ಬಿಲ್ಡಪ್ ಕೊಟ್ಟರಿ ಇವ್ರ ಮುಂದೆ. ಅಂಥವ್ರ ಮುಂದೆ ನನ್ನ ಪರಿಸ್ಥಿತಿ ಏನಾಕಿತ್ತು ಒಂದ್ ಸ್ವಲ್ಪ ನೀನೇ ವಿಚಾರ ಮಾಡಿ ನೋಡ್ಬೇವ. ಹೌದು ಹೌದು ತಂಗಿ, ಆಡೋರ್ ಬಾಯಿಗೆ ಆಹಾರ ಆಗೋ ಬದ್ಲಿ ಇಲ್ಲೇ ಇದ್ದಿವ್ರನ್ನ ಬಗ್ ಬಡದ ನೀನು ಬೆಂಗಳೂರಿಗೆ ಕಳ್ಸೇ ನಾ ಇಲ್ಲಿಂದ ಹೋಗುದು, ನೀ ವಿಚಾರ ಮಾಡ್ಬೇಡ. ಏನ ನಾ ಹೊಳ್ಳಿ ಹೋಗುದಿಲ್ಲ, ನಾ ಇಲ್ಲೇ ಇರ್ತಾನಂತ. ಅವ್ರು ಹೆಂಗ ನಿನ್ನ ವಿಚಾರಕ್ಕೆ ಬರ್ತಾರ, ನಿನ್ನ ಉಸಾಬರಿಗೆ ಬರ್ತಾರ, ನೀನ್ ಹೆಂಗ ನಿನ್ ಕಡೆ ಹಾಳೆ ಮಾಡಿಸ್ಕೊಂತಾರ ನಾನು ನೋಡ್ತಾನಂತ. ಏನ ಮಾಡ್ಯಾರನ ಅವ್ರು, ನೀ ವಿಚಾರ ಮಾಡ್ಬೇಡ, ನಾ ಇಲ್ಲೇ ಉಳಿತೇನಂತ. ನಿಮ್ಮ ಇಬ್ರು ವೈನಿ ಅವಳ ಮನಿ ಕಳಿಸಿ ಹೊಳ್ಳೆ ಹೊಳ್ಳೆ ನಾನು ಅರ್ಬಿನ ಹೆಂಗಾರ ಮಾಡಿ ತರ್ಸ್ಕೊಂತಾನಂತ. ಏನ ನೀ ವಿಚಾರ ಮಾಡ್ಬೇಡ, ನಾ ಅದನಿ. ನಿನ್ನ ಬೆಂಗಳೂರಿಗೆ ಕಳ್ಸಾಕ ಏನೇನೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ಲ ಅದನ್ನ ಓಟು ವ್ಯವಸ್ಥೆ ಮಾಡೇ ಇಲ್ಲಿಂದ ನಾ ಕಾಲ್ ಕೇಳ್ತ. ನೀ ವಿಚಾರ ಮಾಡ್ಬೇಡ, ನೀ ಯಾಳೆ ಬೇಡ ಸುಮ್ಮನಿರು. ಯವ್ವ ಅಷ್ಟು ಮಾಡ್ಬೇವ, ನಾ ಇಲ್ಲೇ ಇದ್ರ ಸತ್ತ ಹೋಕ್ಕೇನಿ. ನಾನು ಒಂದು ಊರಿಗೆರ ಕರ್ಕೊಂಡು ಹೋಗ, ಇಲ್ಲ ನನ್ನ ಗಂಡನ್ ಕೂಡ ಬೆಂಗಳೂರಿಗೆರ ಕಳ್ಸ. ಗೊತ್ತು ಗೊತ್ತು ನನಗೆ ಎಷ್ಟು ನೀಚರದಾರ ಇಲ್ಲಿ ಅನ್ನೋದು ನನಗೆಲ್ಲ ಅರ್ಥ ಆತು. ಮಣಗಟ್ಲೆ ನಿನ್ನ ಅಲ್ಲಿ ಅರ್ಬಿ ಹೋಗಿ ಯಾಕೆ ಹಚ್ಚಿ ತಾವ್ ಯಾವಾಗ ಕೋಲ್ಯಾಗ ಗೊರಕಿ ಹೊಡೆದ್ ನಿದ್ದೆ ಮಾಡಕತ್ತಿದ್ರಲ್ಲ ಆವಾಗ ತಿಳ್ಕೊಂಬಿಟ್ಟನ್ನ. ಅಷ್ಟಂದಂಗ ಅಂತಾರನ್ರಿ, ನಾದ್ನಿದ್ ಮನ್ಯಾಗ ನಾಯಿ ಬಾಳೆ ಮಾಡಂಗಿಲ್ಲ ಅಂತಂದು. ಏನ ನಾಯಿನ ಬಾಳೆ ಮಾಡಂಗಿಲ್ಲ ಅಂದ್ರೆ ನನ್ನ ಮಗಳು ಯಾಕೆ ಬಾಳೆ ಮಾಡ್ಬೇಕು? ಪಿಸ್ಕೆ ನೋಡ್ತಾನೆ ಇನ್ನೊಂದು ವಾರ ಇದ್ದಿಲ್ಲಿ ಆ ಬಾಡೆ ಬಂದು ನನ್ನ ಮಗಳು ಕರ್ಕೊಂಡು ಹೋಗಿ ಬೆಂಗಳೂರಾಗ ಇಟ್ಕೊಂಡ ಚಲೋ ಆತು. ಇಲ್ಲ ಅಂದ್ರೆ ನನ್ನ ಮಗಳನ್ನ ಮುನ್ನಡೆ ಕಟ್ಕೊಂಡು ಹೋಗಿ ನನ್ನ ಮನ್ಯಾಗ ಇಟ್ಕೊಂತಾನೆ. ಬೇಕಂದ್ರೆ ಬರೋಲ್ಲಕ್ಕ, ಬ್ಯಾಡ ಅಂದ್ರೆ ಬಿಡುವಲ್ಲಕ್ಕ, ಇಲ್ಲೇ ಬಿದ್ದಾಡೋಲ್ಲಕ್ಕ. ಹೌದಲ್ರಿ ಮತ್ತೆ? ಅಂದಂಗೆ ಇಡೀ ನೋಡಿ ಸುಮ್ಮನೆ ಹಾಕೋಬೇಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನನ್ನ ಮಗಳನ್ನ ಬೆಂಗಳೂರು ಕಳ್ಸಾಕ ಏನೆಲ್ಲ ಅಕಲ್ ಮಾಡ್ಬೇಕು ಅನ್ನೋದೇ ತಿಳಿವಲ್ದು. ನಿಮಗೇನಾರ ಒಂದಿಷ್ಟು ಅಕಲ್ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡ್ರಿ. ನನ್ನ ಮಗಳನ್ನ ಬೆಂಗಳೂರು ಕರ್ಸೆ ನಾವು ಊರಿಗೆ ಹೋಗುದು.